ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು ಸಮರ್ಪಕವಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಆಟ ಆಡುತ್ತಿರುವ ಶಿಕ್ಷಕರ ವಿರುದ್ಧ ಕ್ರಮ ಕೈಗೊಳ್ಳದೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳೇ ಶಿಕ್ಷಕರಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಎಸ್ಡಿಎಂಸಿ ಪದಾಧಿಕಾರಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ವಿಜಯನಗರದಲ್ಲಿ ಎಸ್ಡಿಎಂಸಿ ರಾಜ್ಯ ಮುಖಂಡ ಗುನ್ನಳ್ಳಿ ರಾಘವೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ತಾಲೂಕಿನಾದ್ಯಂತ ಸರ್ಕಾರಿ ಶಾಲೆಗಳು ಮುಚ್ಚುವ ಹಂತದಲ್ಲಿವೆ. ಅದಕ್ಕೆ ಮೂಲ ಕಾರಣ ಡೋಂಗಿ ಶಿಕ್ಷಕರು. ಡೋಂಗಿ ಶಿಕ್ಷಕರಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಮ್ಮಕ್ಕು ನೀಡುತ್ತಿದ್ದಾರೆ. ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡಲಾಯಿತು. ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಸಮಸ್ಯೆಗಳಿವೆ. ಅವುಗಳನ್ನು ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತ್ಯ ಶಿಸ್ತು ಕ್ರಮ ಜರುಗಿಸುವಂತೆ ತಾಲೂಕಾ ಎಸ್ಡಿಎಂಸಿ ಪದಾಧಿಕಾರಿಗಳು ತಮ್ಮ ಹಕ್ಕುಪತ್ರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ರವಿ ಪದ್ಮನಾಭ್ ಕರ್ಣಂ ಅವರಿಗೆ ನೀಡಿದರು. ಈ ಸಂದರ್ಭದಲ್ಲಿ ದಲಿತ ಹಕ್ಕುಗಳ ಸಮಿತಿಯ ಜಿಲ್ಲಾ ಕಾರ್ಯದರ್ಶಿ ಬಿಟಿ ಗುದ್ದಿ ಚಂದ್ರು, ಎಸ್ಡಿಎಂಸಿ ತಾಲೂಕ್ ಅಧ್ಯಕ್ಷರಾದ ಕೂಡ್ಲಿ ಗಿಟಿ ಭಾಗ್ಯಮ್ಮ ಸೇರಿದಂತೆ ವಿವಿಧ ಮುಖಂಡರು ಮಾತನಾಡಿದರು. ಬೊಮ್ಮಘಟ್ಟ, ಪಂಪಾಪತಿ, ಕೊಟ್ರೇಶ್, ಹಾರಕ್ಬಾವಿ ಕಾರ್ಮಿಕ ಮುಖಂಡರು ಇದ್ದರು. ವರದಿ ರಾಘವೇಂದ್ರ ಸಾಲೋಮನೆ.
ಯಾರು ಹೋಗಿಲ್ಲ. ಹೋದ್ರೆ ಯಾರಾದ್ರೂ ಪತ್ರಿಕೆದಾರು ಹೋಗ್ಬೇಕು, ನೋಡ್ಬೇಕು. ಅದು ಮಧ್ಯಾಹ್ನ ಮೂರು ಗಂಟೆ ಮೂರುವರೆ ಆತಂದ್ರೆ ಯಾವ ಆಫೀಸ್ನಾಗ ಟೀಚರ್ಸೇ ಇರಲ್ಲ, ಒಂದು ಶಾಲೆಗೂ ಟೀಚರ್ಸ್ ಇರಲ್ಲ. ಇದನ್ನ ಹೋಗಿ ಹೇಳ್ರಿ ಅಂತ ನಾನು ಸಾರಿಗೆ ಹೇಳ್ತೀನಿ.
ಕಾರ್ಯಕ್ರಮ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಕಟ್ಟಡ ಕಾರ್ಮಿಕರ ಎಲ್ಲ ಸರ್ವ ಸದಸ್ಯರಿಗೂ ಹಾಗೂ ಅಧ್ಯಕ್ಷರಿಗೂ ಈ ಶಿಕ್ಷಣದ ಬಗ್ಗೆ ಎಲ್ಲರೂ ಕೂಡ ಹೇಳಿದರು. ನಾನು ಹೆಚ್ಚಿಗೆ ಮಾತಾಡೋಕೆ ನಾನು ಒಂದೆರಡು ಮಾತಾಡ್ತಾ ಇದ್ದೀನಿ. ಎಲ್ಲ ಸ್ಕೂಲಲ್ಲೂ ಕೂಡ ಅವರಿಗೆ ಮಕ್ಕಳಿಗೆ ಏನು ಊಟ ಕೊಡ್ತಾರೋ, ಅನ್ನ ಸಾಂಬಾರು ಕೊಡ್ತಾರೆ, ಅವರು ಫ್ರೆಶ್ ಸ್ಕೂಲಾಗೂ ಮಾಡ್ಸಂತ ಇದ್ದಾರೆ. ನಾವು ನಮ್ಮ ಊರಲ್ಲಿ ಕೂಡ ಇದನ್ನೆಲ್ಲ ಸರ್ಚ್ ಮಾಡಿದ್ವಿ, ಆಮೇಲೆ ಸುತ್ತಮುತ್ತ ಹಳ್ಳಿ ಕೂಡ ಸರ್ಚ್ ಮಾಡಿದ್ವಿ. ಅವ್ರು ಏನಪ್ಪ ಒಳ್ಳೊಳ್ಳೆ ಫುಡ್ ಅಲ್ಲಿ ಮಕ್ಕಳಿಗೆ ಅನ್ನ ಸಾಂಬಾರು ಕೊಟ್ಟರೆ ಇವರು ಒಳ್ಳೊಳ್ಳೆ ಫುಡ್ಡು ಇಲ್ಲ ರೊಟ್ಟಿ ಮಾಡ್ಸಂತಾರೆ, ಇಲ್ಲ ಚಪಾತಿ ಮಾಡ್ಸಂತಾರೆ, ಇಲ್ಲ ಮುದ್ದೆ ಮಾಡ್ಸಂತಾರೆ. ನಾವು ಇದನ್ನ ಸ್ಕೂಲ್ ಒಳಗೆ ನಾವು ಇದನ್ನೆಲ್ಲ ಕಣ್ಣಾರ ನೋಡಿದ್ವಿ.
ಶಾಲೆ ಒಳಗೆ ಅಂದ್ರೆ ವಿದ್ಯಾರ್ಥಿಗಳಿಗಿಲ್ಲ.
ಈಗ ವಿದ್ಯಾರ್ಥಿಗಳು ಇಲ್ಲ, ಅವ್ರಿಗೆ ಏನು ಪ್ರಶಲ್ಲ ಬೇಕೋ ಆ ಪ್ರಶಲ್ಲಾಗ ವಿದ್ಯಾರ್ಥಿಗಳಿಗೆ ಮಾಮೂಲ ಡೈಲಿ ಅನ್ನ ಸಾಂಬಾರು, ಇಲ್ಲ ಶನಿವಾರ ಏನಾದ್ರು ಚಿತ್ರಾನ್ನ ಉಪ್ಪಿಟ್ಟು ಮಾಮೂಲ ಕೊಟ್ಟೆ ಕೊಡ್ತಾರೆ. ಇವರು ಮಾಸ್ಟರ್ಗಳು ಪ್ರತಿಯೊಬ್ಬರು ಒಳ್ಳೊಳ್ಳೆ ಊಟವನ್ನು ಮಾಡ್ಕೊಂಡು ಅವ್ರಿಗೆ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಲ್ದಂಗೆ ಇವರು ಕೆಲವೊಬ್ರು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದಾರೆ. ಈಗ ಮೇಡಮ್ ಅವರು ಕೂಡ ಶಾಪಿಂಗ್ ಬಗ್ಗೆ ಹೇಳಿದ್ರು, ನಾವು ಕೂಡ ಇದನ್ನ ಕಣ್ಣಾರ ಕೂಡ ನಾವು ನೋಡಿದ್ವಿ. ದಯಮಾಡಿ ಇದನ್ನ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಬೇಕು.
ಕರೀರಿ.
ಇದನ್ನ ಸರಿಪಡಿಸಲಿದ್ರೆ ನಾವು ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತೀವಿ. ಯಾಕೆ ಕಳಿಸ್ತೀವಿ ಅಂದರೆ ಅವ್ರಿಗೆ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ಚೆನ್ನಾಗಿ ಕಲಿಸ್ತಾರೆ. ಖಾಸಗಿ ಶಾಲೆಗೆಲ್ಲ ಕಟ್ಟಿ ಫೀಸ್ ಕಟ್ಟಿ ಓದ್ಸೋಕ್ಕಾಗಲ್ಲ ನಮಗೆ ಅಂತೇಳಿ ನಾವು ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ತೀವಂದ್ರೆ ಅವ್ರ ಮಕ್ಕಳನ್ನ ಯಾಕೆ ಇಟ್ಕೊಂತಾರೆ ಗೊತ್ತಾ? ಹನ್ನೆರಡುವರೆ ಆದ ತಕ್ಷಣ ರೊಟ್ಟೆ ತಗೊಂಬ, ಮೊಸರು ತಾಂಡ್ಬಾ, ಹಾಲು ತಾಂಬ, ಸಿ ಆರ್ ಪಿ ಬಂದಾರ ಅವರಿಗೆ ಬ್ರೂ ತಗೊಂಬರ್ರಿ, ಕಾಫಿ ತಗೊಂಬರ್ರಿ, ಇಂಥವಕ್ಕೆಲ್ಲ ಮಕ್ಕಳು ಉಪಯೋಗಿಸ್ಕೊಂತಾರಂದ್ರೆ ವಿದ್ಯಾಭ್ಯಾಸ ಕೊಡೋದೇ ಇಲ್ಲ ಅವ್ರಿಗೆ. ಯಾವುದೇ ಸ್ಕೂಲಾಗಾಗ್ಲಿ, ಯಾ ಎಷ್ಟು ಸ್ಕೂಲ್ ಕೂಡ ಹೋಗಿ ನೋಡ್ಕೊಂಬಂದ್ರು ಅದೇ ಹನ್ನೆರಡುವರೆಗೆ ಆತಂದ್ರೆ ಫಸ್ಟ್ ಟೀಚರಿಗೆ ಊಟ ತಂದು ಕೊಡ್ಬೇಕು ಅವ್ರು ಮಕ್ಳು. ಅದು ಎಲ್ಲಿ ರೊಟ್ಟಿ ಮಾಡ್ತಾರಂದ್ರೆ ಅಲ್ಲಿ ಹೋಗಿ ರೊಟ್ಟಿ ತಂದು ಕೊಡ್ಬೇಕು ಅವ್ರು. ಅದು ಲೈವ್ ನಾನೇ ನೋಡೀನಿ. ಹೇಳಿ ಈ ಥರ ಮಕ್ಕಳನ್ನ ಕಳಿಸ್ಬೇಡ್ರಿ ಅಂದ್ರೆ ಅವ್ರು ಅದೇ ರೀತಿನೇ ಮಾಡೋದು. ಆಮ್ಯಾಗ ಇನ್ನೂ ಒಂದೇನಂದ್ರೆ ಸಿ ಆರ್ ಪಿ ಬಂದ ತಕ್ಷಣ ಏ ಅವ್ರಿಗೆ ಸುಸ್ತಾಗಿ ಬಂದ್ಬಿಟ್ರಂತಮ್ಮ ಸಾರು ಹೋಗ್ರಿ, ಅವ್ರು ಪಾಠ ಬರಿತಿರ್ಲಿ. ಅಲ್ಲಿ ಅವತ್ತು ಎಕ್ಸಾಮ್ ಇದ್ದು ಎಕ್ಸಾಮ್ ಇದ್ರೂ ಅವ್ರಿಗೆ ಮಕ್ಕಳಿಗೆ ಕಳ್ಸ್ಯಾರ, ಬ್ರೂ ತಗೊಂಬರ್ರಿ ಹೋಗ್ರಿ ಸಾರ್ ಬಂದಾರೆ ಅಂತೇಳಿ. ಶಿಕ್ಷಣ ಕೊಡಂಗೆ ಇಲ್ಲ ಗೌರ್ಮೆಂಟ್ ಸ್ಕೂಲಾಗ. ಆ ಯಾರು ಬಟ್ಟೆ ಮಾರೋರು ಬಂದ್ರು ಅಲ್ಲೇ ಶಾಪಿಂಗ್ ಅವ್ರದ್ದು. ಶಾ ಸ್ಕೂಲ್ಗಳಿಗೆ ಶಾಪಿಂಗ್, ಒಂದು ಏನೇ ಬಂತಂದ್ರೆ ಅಲ್ಲೇ ಶಾಪಿಂಗ್ಗಳೇ. ಇಂಥ ಗೌರ್ಮೆಂಟ್ ಸ್ಕೂಲ್ಗಳು ಹಿಂಗ್ ಈ ಥರ ಆದರೆ ಮಕ್ಕಳನ್ನ ಯಾರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸ್ತಾರ? ಫಸ್ಟ್ ಅಧಿಕಾರಿನೇ ಚೆನ್ನಾಗಿಲ್ಲ. ಅಧಿಕಾರಿ ಬಿ ಒ ಸಾರ್ ಚೆನ್ನಾಗಿದ್ದಿದ್ರೆ ಅವರೆಲ್ಲ ಸ್ಟಾಫ್ ಚೆನ್ನಾಗಿರ್ತಿದ್ರು, ಅವ್ರು ಎಲ್ಲೇ ಹೋಗ್ಲಿ ಸುಮ್ಮನೆ ಇರ್ತಾರೆ. ಇವರು ನಾವು ಹೋಗಿ ಸ್ಕೂಲ್ ಕೇಳಿದ್ರೆ ನಿಮಗೆ ಏನು ರೈಸ್ ಐತಿ ರೈಟ್ಸ್ ಐತಿ ಹೋಗಿ ಕೇಳಕ್ಕ, ನೀವು ಯಾರು, ನೀವು ಸ್ಕೂಲ್ಗಳಿಗೆ ಹೋಗಿ ಏನು ಕೇಳ್ತೀರಿ, ನಮ್ಮನ್ನ ಕೇಳ್ಬೇಕು ನೀವು. ಇವ್ರನ್ನೇನು ಕೇಳ್ಬೇಕು? ಇವ್ರನ್ನ ಇವ್ರನ್ನೇನು ಕೇಳಂಗಿಲ್ಲ. ಇವ್ರನ್ನೇನಾದ್ರು ಕೇಳಿದ್ರೆ ಏನಂತಾರ ನಾವು ನೋಡ್ಕೊಂತೀವಿ, ಇವ್ರು ಏನು ನೋಡ್ಕೊಳಲ್ಲ. ಅದೇ ಹೇಳ್ತೀವಲ್ಲ, ಮಕ್ಕಳನ್ನ ಅವ್ರ ಕೆಲ್ಸಕ್ಕೆ ಉಪಯೋಗಿಸ್ಕೊಂತಾರ, ಅವ್ರ ಕೆಲ್ಸಕ್ಕೆ ಅಷ್ಟೇ ಉಪಯೋಗಿಸ್ಕೊಳೋದು, ಅವ್ರು ಇನ್ಯಾವ್ದಕ್ಕೂ ಉಪಯೋಗಿಸ್ಕೊಳೋದಿಲ್ಲ.
ಏ ಈ ಕಡೆ ಬಾ ಆಚಾರ್ಯ.
ಅವ್ರು ಈಗ ಎಂಟನೇ ಕ್ಲಾಸ್ ಮಕ್ಕಳು ಎ ಬಿ ಸಿ ಡಿ, ನಾನೇ ಜೂನಿಯರ್ ಕಾಲೇಜಿಗೆ ಹೋಗಿನಿ, ಎಂಟನೇ ಕ್ಲಾಸ್ ಮಕ್ಕಳಿಗೆ ಒಂದನೇ ಎ ಬಿ ಸಿ ಡಿ ಬರಲ್ಲ, ಒನ್ ಟು ತ್ರೀ ಬರಲ್ಲ, ಮಗ್ಗಿ ಬರಲ್ಲ.
ದುಂಡಗಾಗ್ರಿ, ಮಾಧ್ಯಮ ಮೀಡಿಯಾದಾಗ ಹೋಗ್ತಾವೆಲ್ಲ.
ಅವ್ರು ಇನ್ನೇನ್ ಕಲಿತಾರ? ಒಂದರಿಂದ ಎಂಟರ ಏಳನೇ ಕ್ಲಾಸ್ ತನಕ ನೀವು ಗೌರ್ಮೆಂಟ್ ಸ್ಕೂಲಾಗ ಏನ್ ಕಲ್ಸ್ಕೊಟ್ರು?
ಹಾಗಾಗಿ ಇಡೀ ತಾಲೂಕಿನ ಹಿಂದುಳಿದ ತಾಲೂಕಂತ ಅಣೆಪಟ್ಟಿ ಕಟ್ಕೊಂಡಿದ್ದೀವಿ ನಾವು. ಅಣೆಪಟ್ಟಿಯನ್ನು ಕಟ್ಕೊಂಡಿದ್ರು ಕೂಡ ನಮಗೆ ಶಿಕ್ಷಣ ಇವತ್ತು ನಮ್ಮ ಕೈಗೆ ಸಿಗ್ತಿದೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗಿದೆ. ಶಿಕ್ಷಣ ನಮಗೆ ಸಿಗ್ತಿದೆಯಾ ನಮಗೆ ಕೈಗೆಟಕೋದ ರೀತಿಯಲ್ಲಿ ಅಂತ. ಈ ಬಿ ಒ ಮತ್ತು ಮೇಲ್ ಉಸ್ತುವಾರಿ ಡಿಸ್ಟಿಕ್ ಆಫೀಸ್ಗಳೆಲ್ಲ ಸಂಸ್ಥೆಗಳಿಗೆ ಮಾತ್ರ ಪರ್ಮಿಷನ್ ಕೊಡ್ತಿದ್ದಾರೆ ಇವರು. ನಮ್ಮ ಶಾಲೆ, ನಮ್ಮ ಶಿಕ್ಷಕರು ಭರ್ತಿ ಆಗಿದೆಯೋ, ಹಾಜರಾತಿ ಆಗಿದೆಯೋ, ನಮ್ಮ ಬಡ ಮಕ್ಕಳು ಯಾವ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ, ಯಾವ ಹಳ್ಳಿಯಲ್ಲಿ ಯಾವ ಟೀಚರ್ಸು ಏನು ಪಾಠ ಮಾಡ್ತಿದ್ದಾರೆ ಅಂತ ಒಂದು ಪುರ್ಸತ್ತಿಲ್ಲ ಇವ್ರಿಗೆ. ನಾವು ಮಾತ್ರ ಹೇಳಕ್ ಬಂದಿದ್ದೀವಿ ಅಂತ ಹೇಳಿ ಪುರ್ಸತ್ತಿಲ್ಲ ಅಂತ ಹೇಳ್ತಾರೆ ಜವಾಬ್ದಾರಿ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ ಈ ಬಿ ಒ.
ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಗುಣಮಟ್ಟದ ಶಿಕ್ಷಣ ಕೊಡದ ಅಧಿಕಾರಿಗೆ, ಕಾಲ್ಜಿಲ್ಲದ ಕ್ಷೇತ್ರ ಶಿಕ್ಷಣ ಅಧಿಕಾರಿಗೆ, ಇಂಥ ಅಧಿಕಾರಿ ನಮಗೆ ಬೇಕಾ ಬೇಕಾ?
ಸ್ವಲ್ಪ ಹಿಂದಕ್ಕೆ ಬಾ, ಎಲ್ಲ ಸಿಕ್ಕ.
Raita Dhwani news, Haveri.